ತಂದು ಸರ್ವಸಿದ್ಧಿ ಪ್ರದಾಯಕನಾದ ವಿಘ್ನೇಶ್ವರನನ್ನು ಭಜಿಸಿ ಶಾರದಾಂಬಿಕೆಯಾದ ಶ್ರೀ ಶಾರದಾ ದೇವಿಯನ್ನು ಏನೆಂದು ಕೊಂಡಾಡುತ್ತಿದ್ದಾರೆಂತೆಂದನೆ.
ಶಾರದಾಂಬೆಯೇ ನೀನು ಮರವಕ್ಕೆ ನಿಮ್ಮನ್ನು ಮರೆಯದೆ ಪಾಲಿಸೆ ಬ್ರಹ್ಮನಾರಾಣೆ ಬ್ರಹ್ಮನ ಸತಿ ನೀನೆ ಮತಿಗೆ ಮಂಗಳ ಕೋಡೆ ಸಂಭ್ರಮದ
ಮರವಕ್ಕೆ ನಿಮ್ಮನು ಮರ್ಯಾದೆ ಪಾಲಿಸಿ ಬ್ರಹ್ಮನಾರಾಯಣಿ ಬ್ರಹ್ಮನ ಸತಿ ನೀನೆ ಮತಿಗೆ ಮಂಗಳ ಕೊಡೆ ಸಂಭ್ರಮ ಗುಣ ಪ್ರಿಯೆ ಶಾರದಾಂಬಿಕೆಯೇ.
ಶಾರದಾಂಬಿಕೆ. ನಾಲ್ಕು ವೇದಕ್ಕೆ ಕರ್ತ ನಾಲ್ಕು ಮುಖನ ಸತಿ ಲೋಕ
ಕರ್ತ ನಾಲ್ಕು ಮುಖನ ಸತಿಯೇ ಲೋಕ ಲೋಕಕ್ಕೆ ತಾಯೇ ಸಕಲ ಪಾವನಿಯೇ.
ಸಕಲ ಪಾವನಿಯೇ.
ಇಂತಂದು ಶಾರದಾಂಬಿಕೆಯಾದ ಸರಸ್ವತಿಯನ್ನು ಭಜಿಸಿ ತನ್ನ ಕುಲದೇವರಾದ ಶ್ರೀ ವೆಂಕಟೇಶ್ವರ ಸ್ವಾಮಿಯನ್ನು ಏನೆಂದು ಕೊಂಡಾಡುತ್ತಿದ್ದಾರೆಂತೆಂದನೆ.
ಕಲಿಯುಗಕ್ಕೆ ವೈಕುಂಠ ತಿರುಪತಿ ವೆಂಕಟೇಶನೆಯನ್ನ ರಕ್ಷಿಸು ಒಲಿದ ವರಗೊಳ ಕೊಡುವ ದೇವನೇ ವೆಂಕಟೇಶ.
ವೆಂಕಟೇಶನೆಯನ್ನ ರಕ್ಷಿಸೋ ಒಲಿದು ವರಗಳ ಕೊಡು ದೇವನೇ ವೆಂಕಟೇಶ.
ಹರಿಯ ನಿನ್ನಯ ಚರಣ ಮರೆಯದೆಯನ್ನ ಕಾಯೋ ಮೂರು ಲೋಕವನಾಳುವ ಶ್ರೀಹರಿ ವೆಂಕಟೇಶ.
ನಿಮ್ಮಯ ಚರಣ ನಂಬಿದೆ ಮರೆಯದೆಯನ ಕಾಯು ದೇವನೇ, ಮೂರು ಲೋಕವನಾಳ್ವ ಶ್ರೀಹರಿ ವೆಂಕಟೇಶ.
ಆ ಭಾವನಗರದ ಬಾಲ ಭಾವದಂತೆ ವರವ ಪಾಲಿ ಪಾವನೋತ್ತಮ ನೀನು ಸಲಹಿದೆ ವೆಂಕಟೇಶ.
ಭಾವನಗರದ ಪಾಲ ಸ್ಮರಿಸಲು ಭಾವದಂತೆ ವರವ ಪಾಲಿಸಿ ಪಾವನೋತ್ತಮ ನೀನು ಸಲಹಿದೆ ವೆಂಕಟೇಶ. ಇಂತೆಂದು ಶ್ರೀ ವೆಂಕಟೇಶ್ವರ ಸ್ವಾಮಿಯನ್ನು ಭಜಿಸಿ ಮೋಕ್ಷದಾಯಕನಾದ ಸದ್ಗುರು ಸ್ವಾಮಿಯನ್ನು ಏನೆಂದು ಕೊಂಡಾಡುತ್ತಿದ್ದಾರೆಂತೆಂದನೆ.
ಮಂಗಳಾತ್ಮಕನಾದ ಲಿಂಗಾರ್ಯ ಗುರುದೇವ ಲಿಂಗಾಂಗ ಸಮರಸ ಲೀಲೆಯಿಂದರುವೆ.
ಲಿಂಗಾರ ಗುರುದೇವ ಲಿಂಗಾಂಗ ಸಮರಸ ಲೀಲೆಯಿಂದಿರುವೆ.
ಆಗಮದ ಅರ್ಥವನು ಸೊಗಸಾಗಿ ಚಿನ್ಮಯಗೆ ಬೇಗ ಬೋಧಿಸಿ ಮತಿಯ ನಿರ್ಮಲದಿ ನಿಲ್ಲಿಸಿ.
ಅವನೋ ವಾಗಿ ಚಿನ್ಮೆಗೆ ಬೇಗ ಬೋಧಿಸಿ ಮತಿಯ ನಿರ್ಮಲದಿ ನಿಲ್ಲಿಸೆ.
ಅದರಿಂದ ಸುಜ್ಞಾನ ಆಕ್ಷಾಣವಲೆಯಾಲೋ ಸಾಧು ಸಜ್ಜನ ದೊಳಗೆ ತಾನಿರಲೋ.
ಜ್ಞಾನ ಕ್ಷಣವಲಿಯಾಲೋ ಸಾಧು ಸಜ್ಜನ ಸಂಘ ದೊಳಗೆ ತಾನಿರಲೋ. ಇಂತೆಂದು ಮೋಕ್ಷದಾಯಕನಾದ ಸದ್ಗುರು ನಂಬಿಕೊಂಡಾಡಿ ನವಗ್ರಹಗಳ ಮಹಿಮೆಯನ್ನು ಮುಂದೆ ಬೆಳುತ್ತಿದ್ದಾರೆಂತೆಂದನೆ.
ಕಲಿಯುಗದಿ ಬಲವಂತ ರಾಜನೋ ಬಲು ಪರಾಕ್ರಮಿ ವಿಕ್ರಮನೆಂಬ ಲಲಿತವಾಗಿಯೇ ಉಜ್ಜನಿ ಎಂಬೋ ಪಟ್ಟಣಕ್ಕೆ ತಾನೋ ದೊರೆಯುವಾಗಿ ರಾಜ್ಯವಾಳುತ್ತ ಪರಿಪರಿಯು ಸಂಭ್ರಮದಿ ಕರಿತುರಗ ಪಾಯ್ದಳದ ಸೇನೆಯೊಳು ತಾಲೀಲೆಯಿಂದ
ಲವಂತರಾಜನು ಬಲು ಪರಾಕ್ರಮಿ ವಿಕ್ರಮೆಂಬನು ಲಲಿತವಾಗಿ ಹವು ಜೈನಿ ಎಂಬೋ ಪಟ್ಟಣಕ್ಕೆ ತಾನೋ ಈ ರಾಜ್ಯವಾಳುತ್ತ ಪರಿಪರಿ ಸಂಭ್ರಮದಿ ಬಾಳುತ್ತ ತರುಗಳ ಸೇನೆಯಳು ಲೀಲೆಯಿಂದ
ಇರುತ್ತಲಿರುವರು ಸೂರ ವಿಕ್ರಮ ನರಹರಿಯ ಭಜನೆಯನ್ನು ಧರಣಿಯಳು ಬಲವಂತ ವಿಕ್ರಮ ಸಿದ್ಧೆಯಿಂದ.
ಶೂರ ವಿಕ್ರಮ ನರಹರಿಯ ಭಜನೆ ಮಾಡುತ್ತ ಧರಣಿಯಳ ಬಲವಂತ ವಿಕ್ರಮ ಸಿದ್ಧಿಯಿಂದ.
ಇಂತೆಂದು ವಿಕ್ರಮರಾಯನು ಮಹಾಪ್ರಸಿದ್ಧನಾಗಿ ಕಲಿಯುಗದಲ್ಲಿ ರಾಜ್ಯವಾಳುತ್ತಿರಲು ಒಂದಾನೊಂದು ದಿವಸ ತನ್ನ ಸಭಾಸ್ಥಾನದಲ್ಲಿ ಕುಳಿತು ಏನೆನ್ನುತ್ತಿದ್ದಾರೆಂತೆಂದನೆ.
ಹೇಳಿ
ವೇದ ಪಾಠಕಾರಾದ ಪಂಡಿತೋತ್ತಮರೊಡನೆ ಮುದದಿ ಸಿಂಹಾಸನದಿ ವಿಕ್ರಮನು ಕುಳಿತೆ ಮುಂದೆ ಸವೋಲಗದಿ ಮುದವೆಂಬ ಸುಖದಿ ಸಂದ ಸೌಖ್ಯದಳೆಸೆದು ರಾಜ ತಾನೀರೇ. ಇಂತೆಂದು ವಿಕ್ರಮರಾಜನು ಸಿಂಹಾಸನದಲ್ಲಿ ಕುಳಿತಿರೆ ಪಂಡಿತೋತ್ತಮರು ನವಗ್ರಹಗಳ ಚರ್ಚೆ ಮಾಡಲು ಕೇಳಿ ರಾಜನು ಏನೆನ್ನುತ್ತಿದ್ದಾರೆಂತೆಂದನೆ.
ಬತ್ತಿ ಮುಂದಕ್ಕೆ ಬತ್ತಿ.
ದೇವ ಬ್ರಾಹ್ಮಣರಾದ
ದೇವ ಬ್ರಾಹ್ಮಣರಾದ ಪಂಡಿತರೇ ಕೇಳಿ ನವಗ್ರಹದವರು ಬಲವಂತರ್ಯಾರೋ ನೀವೀಗ ಪೇಳೆಂದ ರಾಜ ವಿಕ್ರಮ ಸರ್ವಶಾಸ್ತ್ರಿಗಳ ಬ್ರಾಹ್ಮಣೋತ್ತಮರೋ ಪರಿಪಾರಿ ವಿಧಾದಲ್ಲಿ ರಾಜ ವಿಕ್ರಮನೊಡನೆ ಹರುಷಾದಿಂಪೇಳುತ್ತ ನಿರ್ಧಾರು ಅವರು.
ಪಂಡಿತರೇ ಕೇಳಿನ್ನೋ ನವಗ್ರಹದೊಳಗೆಲ್ಲ ಬಲವಂತಾರಾರೋ ನೀವೀಗ ಪೇಳೆಂದೋ ರಾಜ ವಿಕ್ರಮ ನುಡಿಯೇ ಸರ್ವಶಾಸ್ತ್ರಿಗಳಾದ ಬ್ರಾಹ್ಮಣೋತ್ತಮರೋ ವಿಧಾದಲ್ಲಿ ರಾಜ ವಿಕ್ರಮನೊಡನೆ ಹರುಷಾದಿಂಪೇಳುತ್ತಲಿದ್ದರು ಅವರು. ಇಂತೆಂದು ಒಬ್ಬ ಪಂಡಿತನು ನವಗ್ರಹಗಳ ಪೈಕಿ ಸೂರ್ಯಗ್ರಾಮ ಶ್ರೇಷ್ಠನೆಂದು ಸೂರ್ಯನ ಮಹಿಮೆಯನ್ನು ಮತ್ತು ಪರಾಕ್ರಮವನ್ನು ಹೇಳುತ್ತಿದ್ದಾರೆಂತೆಂದನೆ.
ಈ ಶುಭ ದಿವಸದಲ್ಲಿ ಈ ಪರಮಾತ್ಮನ ಪೂಜೆಯನ್ನು ಇಟ್ಕೊಂಡಿದ್ದಾರೆ. ಇವತ್ತು ಮಂಗಳವಾರ ಅಂದ್ರೆ ಬಹಳ ಶ್ರೇಷ್ಠವಾದ ದಿವಸ ಇವತ್ತು. ಕೆಲವು ಜನ ಮಂಗಳವಾರ ಅಂತಾರೆ, ಮಂಗಳ ಅಂತ ಪ್ರತಿ ಒಂದಕ್ಕೂ ಒಂದು ಮಂಗಳನೇ ಕೇಳೋದು. ಆ ಮಂಗಳ ಒಂದು ಒಳ್ಳೆಯ ವಾರ ಇವತ್ತು. ಆ ಪರಮಾತ್ಮನ ಪೂಜೆಯನ್ನು ಇಟ್ಕೊಂಡಿದ್ದಾರೆ. ನಿಮ್ಮ ಹೆಸರು ಗೊತ್ತಾಗ್ಲಿಲ್ಲ.
ಲೀಲಾವತಿ.
ಲೀಲಾವತಿ ಅವರು ಈ ಪರಮಾತ್ಮನ ಪೂಜೆಯನ್ನ ನಮ್ಮ ದತ್ತಾತ್ರೇಯ ಮಠದಲ್ಲಿ ಇಟ್ಕೊಂಡಿದ್ದಾರೆ. ಆ ದತ್ತಾತ್ರೇಯ ಸ್ವಾಮಿಗಳು ಸಹ ಪರಮಾತ್ಮನು ಅವರ ಕುಟುಂಬದವರಿಗೂ ಅವರಿಗೂ ಸಹ ಪರಮಾತ್ಮನು ಆರೋಗ್ಯೇಶ್ವರ ಕೊಟ್ಟು ಕಾಪಾಡಲಿ ಅಂತ ಹೇಳಿ ಈ ಪರಮಾತ್ಮನ ಕಥೆಯನ್ನು ಪ್ರಾರಂಭ ಮಾಡ್ತಾ ಇದ್ದೀವಿ. ಇದು ಅಲ್ಲದೆ ನಮ್ಮ ಚಂದ್ರಶೇಖರ ಸ್ವಾಮಿಯರ ಒಂದು ನೇತೃತ್ವದಲ್ಲಿ ಈ ಪರಮಾತ್ಮನ ಪೂಜೆಯನ್ನ ಮಾಡಿಸಿದ್ದಾರೆ. ಅವರಿಗೂ ಅವರ ಮಕ್ಕಳಿಗೂ ಒಳ್ಳೆದಾಗಲಿ ಅಂತ ಹೇಳಿ ಈ ಪರಮಾತ್ಮನ ಕಥೆಯನ್ನು ಪ್ರಾರಂಭ ಮಾಡ್ತಾ ಇದ್ದೀವಿ. ಹರಿದೇ ವರಿಗೆ ಗೋವಿಂದ.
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 ಮಹಾಭಾರತದ ಮಧ್ಯದ ಪ್ರದೇಶದಲ್ಲಿ ಮಾಳವ ಎಂಬುದು ದೊಡ್ಡ ದೇಶ. ಆ ದೇಶದ ಮಧ್ಯ ಭಾಗದಲ್ಲಿ ಉಜ್ಜಯಿನಿ ಎಂಬ ನಗರ, ನಾವಿವತ್ತೇನು ಮಹಾರಾಷ್ಟ್ರ ಅಂತ ಕರಿತೀವೋ ಅದು ಹಿಂದೆ ಮಾಳವ ದೇಶ ಅಂತ ಕರಿತಾ ಇದ್ರು. ಅದರ ಮಧ್ಯ ಮಧ್ಯ ಭಾಗದಲ್ಲಿ ಉಜ್ಜಯಿನಿ ಎಂಬ ನಗರ. ಆ ನಗರಕ್ಕೆ ವಿಕ್ರಮನು ಸತ್ಯದಿಂದ ಧರ್ಮದಿಂದ ರಾಜ್ಯ ಆಳ್ತಾ ಇದ್ದಾನೆ. ಈಗಲೂ ಸಹ ನಮ್ಮ ಮೈಸೂರು ಮೈಸೂರು ಅರಮನೆ ಆಗಿದೆಯೋ ಹಾಗೆ ಈ ವಿಕ್ರಮ ಆಡಿರ್ತಕ್ಕಂಥ ಅರಮನೆ ಮಹಾರಾಷ್ಟ್ರ ಮಧ್ಯಭಾಗದಲ್ಲಿ ಈಗಲೂ ಅದೇ ರೀತಿ ಇದೆ. ಹೀಗಾಗಿ ಈ ಪರ ಈ ವಿಕ್ರಮನು ಸತ್ಯ ಧರ್ಮದಿಂದ ಆ ಪರಮಾತ್ಮನ ಪೂಜೆಯನ್ನು ಮಾಡಿಕೊಂಡು ಸತ್ಯದಿಂದ ಹೋಗ್ತಾ ಇದ್ದಾನೆ. ಪ್ರತಿ ದಿವಸದಲ್ಲೂ ಶ್ರೀರಾಮನ ಭಜನೆ, ಲಕ್ಷ್ಮೀದೇವಿಯ ಭಜನೆ ಮತ್ತು ಗಣಪತಿಯ ಭಜನೆ, ಸರಸ್ವತಾದೇವಿಯ ಭಜನೆ, ವೆಂಕಟೇಶ್ವರನ ಭಜನೆ ಇವೆಲ್ಲವನ್ನು ಮಾಡಿಕೊಂಡು ಆ ಸತ್ಯದಿಂದ ಪೂಜೆ ಮಾಡ್ತಾ ಇದ್ದಾನೆ. ಹೀಗಿರುವಾಗ ಏನಾಗಿದೆ, ಕಾಳಿಕಾ ದೇವಿಯನ್ನ ಪೂಜಿಸಿಕೊಂಡು ಚಂದ್ರಾಯದ ಖಡ್ಗವನ್ನು ಪಡೆದಿದ್ದಾನೆ. ಸರಸ್ವತಾದೇವಿಯನ್ನು ಪೂಜಿಸಿಕೊಂಡು ಅರವತ್ತು ನಾಲ್ಕು ವಿದ್ಯೆಯನ್ನು ಕಲಿತಿದ್ದಾನೆ. ಇವೆಲ್ಲವನ್ನು ಕಲಿತು ಶ್ರೀಮಂತ ರಾಜನಾಗಿ ಬದುಕಾಡ್ತಾ ಇದ್ದಾನೆ. ಅವನ ರಾಜ್ಯದಲ್ಲಿ ಭಿಕ್ಷೆ ಬೇಡುವವರೇ ಇಲ್ಲ, ಶ್ರೀಮಂತ ರಾಜನಾಗಿದ್ದಾನೆ.